ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ಕ್ಷೇತ್ರ ಅಂತ ಹೇಳಿದ್ರೆ ಅದು dharmasthala. dharmasthala ದ ಅತ್ಯಂತ ಪವಿತ್ರ ನದಿ ಅಂತ ಹೇಳಿದ್ರೆ ಅದು netravathi ನದಿ. netravathi ನದಿಯಲ್ಲಿ ಸಾವಿರಾರು ಲಕ್ಷಾಂತರ ಮಂದಿ ಬಂದು ಇಲ್ಲಿ ಸ್ನಾನವನ್ನ ಮಾಡ್ತಾರೆ. ಸ್ನಾನ ಮಾಡಿದ ನಂತರ ನೇರವಾಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಬರುವಂತಹ ಭಕ್ತಾದಿಗಳು ಸೋಪನ್ನ ತರ್ತಾರೆ, ಅದ್ರ ಜೊತೆಗೆ ಬೇರೆ ಬೇರೆ ಬಟ್ಟೆಗಳನ್ನ ತರ್ತಾರೆ, ಎಲ್ಲವನ್ನ ಕೂಡ netravathi ನದಿಗೆ ಹಾಕೊಂಡು ಹೋಗ್ತಾರೆ. ಸಾಮಾನ್ಯವಾಗಿ ಶುಚಿತ್ವದ ಬಗ್ಗೆ ನಿರಂತರವಾಗಿ ನರೇಂದ್ರ ಮೋದಿ ಸೇರಿ ಬೇರೆ ಬೇರೆ ಗಣ್ಯರು ಇದರ ಸ್ವಚ್ಛತೆಯನ್ನು ಮಾಡಬೇಕು, ನಮ್ಮ ದೇಶ ಸ್ವಚ್ಛತೆ ಕಡೆಗೆ ಒಂದು ಹೆಜ್ಜೆಯನ್ನು ಇಡಬೇಕು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನೂರಾರು ಕೆಲಸಗಳನ್ನ ಸಾಮಾಜಿಕವಾಗಿ ಮಾಡ್ತಾ ಇರುವಂತಹ baduku kattona banni ಸೇವಾ ಟ್ರಸ್ಟ್ ಈ ಬಾರಿ netravathi ನದಿಯನ್ನ, netravathi ನದಿಯ ಒಡಲಿಗೆ ಸೇರಿರುವಂತಹ ಬೇರೆ ಬೇರೆ ಕಲ್ಮಶ ವಸ್ತುಗಳೇನಿದೆ ಅವುಗಳನ್ನ ಸ್ವಚ್ಛತೆ ಮಾಡುವ ಮೂಲಕ ಒಂದು ದೊಡ್ಡ ಮಟ್ಟದ netravathi ಸ್ವಚ್ಛತಾ ಅಭಿಯಾನವನ್ನ ಕೈಗೊಂಡಿದೆ. ನಾವೀಗ ಸ್ವಚ್ಛತಾ ಅಭಿಯಾನದ ಭಾಗ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೇವೆ. ಎಷ್ಟರ ಮಟ್ಟಿಗೆ ಈ ವಿದ್ಯಾರ್ಥಿಗಳು, SDM ಕಾಲೇಜಿನ ದೈಹಿಕ ವಿಭಾಗದ ವಿದ್ಯಾರ್ಥಿಗಳು ನೀರಿಗೆ ಇಳಿದು ಅವರ ಬಟ್ಟೆಯನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಅವರು ಕೆಲಸವನ್ನ ಮಾಡಿದ್ದಾರೆ, ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂತ. ನಮ್ಮ ಜೊತೆಗೆ baduku kattona banni ಸೇವಾ ಟ್ರಸ್ಟ್ನ ಸಂಚಾಲಕರಾಗಿರುವ ಮೋಹನ್ ಕುಮಾರ್ ಅವರಿದ್ದಾರೆ. ಸದ್ಯಕ್ಕೆ ನಿಮ್ಗೆ ಅನಿಸ್ತಾ ಇದೆ ಈ ವಿದ್ಯಾರ್ಥಿಗಳನ್ನ ನೋಡಿದಾಗ ಇವತ್ತಿನ ಈ ಕಾರ್ಯ ಏನಿದೆ ನಿಜಕ್ಕೂ ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ ಅವರ ಬಟ್ಟೆಯಲ್ಲಿ ಗೊತ್ತಾಗ್ತಾ ಇದೆ.
ಖಂಡಿತವಾಗಿಯೂ, ಯಾಕಂತ ಹೇಳಿದ್ರೆ ಬದುಕು ಕಟ್ಟೋಣ ತಂಡ ಏನು ಸಮಾಜದಲ್ಲಿ ಇಷ್ಟವರೆಗೆ ಏನು ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡ್ರೆ ಖಂಡಿತವಾಗಿಯೂ ಅದು ಯಶಸ್ವಿ ಆಗಿದೆ ಮತ್ತು ಆಗಬೇಕಿದ್ರೆ ಅದರ ಹಿಂದೆ ಒಂದಷ್ಟು ಕಥೆಗಳುಂಟು. ಯಾಕಂದರೆ ಇವತ್ತು ಬದುಕು ಕಟ್ಟೋಣ ತಂಡದ ಕಾರ್ಯಕರ್ತರು ಒಂದಷ್ಟು ಬೇರೆ ಬೇರೆ ರೀತಿಯ ಸಮಾಜ ಸೇವೆಯನ್ನು ಮಾಡಿದರೆ ನಾವು ನಿರಂತರವಾಗಿ ಈ ಶಾಲೆಯ ಕೆಲಸಗಳಿರ್ಬೋದು ಮತ್ತು ಕೃಷಿ ಕಾರ್ಯಗಳಿರ್ಬೋದು ಮತ್ತು ಇವತ್ತು ಸ್ವಚ್ಛತೆ ಕಾರ್ಯ, ನಮ್ಮ SDMನ ಸ್ಪೋರ್ಟ್ಸ್ನ ವಿದ್ಯಾರ್ಥಿಗಳು ದಿನ ಬೆಳಗಾದರೆ ಅವರು ಕ್ರೀಡಾಂಗಣದಲ್ಲಿ ಅದು ಕ್ರೀಡೆಯಲ್ಲಿ ತೊಡಗಿಸಿಕೊಂಡ ವಿದ್ಯಾರ್ಥಿಗಳು ಇವತ್ತು ನಮ್ಮ ಮನವಿ ಮೇರೆಗೆ ಪ್ರತಿ ಸಲ ನಮ್ಮ ಮನವಿ ಕೊಟ್ಟಾಗ ಅವರು ಈ ಕಾರ್ಯದಲ್ಲಿ ನಮ್ಮ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳು. ಇವತ್ತು ಖಂಡಿತವಾಗಿಯೂ ನನಗೊಂದು ಭಾಳ ಖುಷಿ ಉಂಟು. ಯಾಕಂದರೆ ಇವತ್ತು ನಾನು ಏನು ಕಲ್ಪನೆ ಇಟ್ಟು ಒಂದು ಕೆಲಸವನ್ನು ಮಾಡಿದ್ದೇನೆ, ಇದು ಸಮಾಜಕ್ಕೆ ಮಾದರಿಯಾಗಬೇಕು, ಇತರರಿಗೆ ಪ್ರೇರಣೆ ಆಗಬೇಕು ಅಂತ ನಾನು ಕಲ್ಪನೆ ಇಟ್ಟುಕೊಂಡು ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಖಂಡಿತವಾಗಿಯೂ ನನಗೆ ಬಹಳಷ್ಟು ಖುಷಿ ಕೊಟ್ಟಿದೆ. ಯಾಕಂದರೆ ಇವತ್ತು ಅವರು ಮಾಡಿದಂಥ ಕೆಲಸ, ನೀರಲ್ಲಿ ಇಳಿದು ಅವರು ಆ ಕೆಲಸದಲ್ಲಿ ತೊಡಗಿಸಿಕೊಂಡು ಮನಪೂರ್ವಕವಾಗಿ ಯಾವುದೇ ಅಂದರೆ ನಾವು ಮನೆಯಲ್ಲಿ ಕೂಡ ಇಂಥ ಕೆಲಸವನ್ನು ಮಾಡಲಿಕ್ಕಿಲ್ಲ. ಮನೆಯಲ್ಲಿ ಬಟ್ಟೆಯನ್ನು ತೊಳೆದು ಮತ್ತು ಗಲೀಜುಗಳನ್ನು ಮುಟ್ಟುವಾಗ ನಾವು ಸ್ವಲ್ಪ ಹಿಂಜರಿತೇವೆ. ಆದರೆ ಇವತ್ತು ಯಾರೋ ಹಾಕಿದ ಬಟ್ಟೆಗಳು ಮತ್ತು ಇತರ ವಸ್ತುಗಳನ್ನು ನಾವು ಇಲ್ಲಿ ಹಾಕಿ ಹೋದಂಥ ವಸ್ತುಗಳನ್ನು ಇವತ್ತು ಯಾವುದೇ ಒಂದು ಅಂಜಿಕೆ ಇಲ್ಲದೆ ಅವರು ನೀರಲ್ಲಿ ಇಳಿದು ಆ ಕೆಲಸವನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ಇಷ್ಟು ಜನ ಈ ಸ್ಪೋರ್ಟ್ಸ್ನ ವಿದ್ಯಾರ್ಥಿಗಳು ಇದ್ದಾರೆ, ಅವರಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತೇನೆ. ಖಂಡಿತವಾಗಿ ಇವರಿಂದಾಗಿ ಸಮಾಜದಲ್ಲಿ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಇವರು ಮಾಡಿದ ಏನು ಕೆಲಸಗಳುಂಟು ಅದು ಇನ್ನಷ್ಟು ಜನರಿಗೆ ಪ್ರೇರಣೆ ಆಗಬೇಕು. ಯಾಕಂದರೆ ಇವರು ಇವತ್ತು ಮಾಡಿದ ಕೆಲಸವನ್ನು ಒಂದಷ್ಟು ಭಕ್ತಾದಿಗಳು ನೋಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಈ ವಸ್ತುಗಳನ್ನು ತಂದು ಹಾಕದಾಗೆ ಅವರಲ್ಲಿ ಜಾಗೃತಿ ಮೂಡುವ ಕೆಲಸವನ್ನು ಕೂಡ ಮಾಡಿದ್ದೇವೆ. ಆದ ಕಾರಣ ಇದೆಲ್ಲ ವಿದ್ಯಾರ್ಥಿಗಳು ಇವತ್ತು ಮಾದರಿಯಾಗಿದ್ದಾರೆ. ಖಂಡಿತವಾಗಿಯೂ ನಾನು ನಮ್ಮ ಬದುಕಟ್ಟಣ ತಂಡದ ಮುಖಾಂತರ ಎಲ್ಲ ಸ್ಪೋರ್ಟ್ಸಿನ ವಿದ್ಯಾರ್ಥಿಗಳು ಅಭಿನಂದನೆ ಸಲ್ಲಿಸ್ತೇನೆ. ಖಂಡಿತವಾಗಿಯೂ ನಿಮ್ಮ ಶ್ರಮದಿಂದಾಗಿ ನನ್ನ ಇವತ್ತಿನ ಕಾರ್ಯ ಯಶಸ್ವಿಯಾಗಿದೆ ಅಂತ ಹೇಳಿ ನಾನು ತುಂಬ ಇಷ್ಟಪಡ್ತೇನೆ.
ಅವರ ಬಟ್ಟೆಯ ಬಣ್ಣ ಬಿಳಿಯಿಂದ ಕೆಂಪಾಗಿದೆ, ಅವರ ಶ್ರಮ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತದೆ.
ಖಂಡಿತವಾಗಿ ಅದು ಖಂಡಿತವಾಗಿಯೂ. ಯಾಕಂದರೆ SDMನ ದೈಹಿಕ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ಅವರು ಬೆಳಿಗ್ಗೆ ಎದ್ದು ಸುಮಾರು 6 ಗಂಟೆಗೆ ನಾನು ಗಮನಿಸ್ತೇನೆ. ಪ್ರತಿದಿನ ನಾನು ಕೂಡ ujire ಕ್ರೀಡಾಂಗಣದಲ್ಲಿ ವಾಕ್ ಮಾಡ್ತಾ ಇದ್ದೇನೆ. ಅವರು ಬೆಳಿಗ್ಗೆ 6 ಗಂಟೆ ಬಂದವರು ಸುಮಾರು 8 ಗಂಟೆವರೆಗೆ ಕೂಡ ಅವರು ದಿನ ಬೆಳಿಗ್ಗೆ ಅವರು ದೈಹಿಕ ಅಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಆ ಮಾಡುವ ಮುಖಾಂತರ ಇವತ್ತು ಒಂದು ಸಮಾಜ ಸೇವೆಯಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಿದರೆ ನನಗೆ ಬಹಳಷ್ಟು ಖುಷಿ ಉಂಟು. ಯಾಕಂದರೆ ಇದು ನಿರಂತರವಾಗಿ ಅವರ ಶೈಕ್ಷಣಿಕ ವರ್ಷ ಮುಗಿದ ನಂತರ ಕೂಡ ಅವರ ಊರಲ್ಲಿ ಹೋಗಿ ಇಂಥ ಕೆಲಸಗಳನ್ನು ಅವರು ಮಾಡುವ ಮುಖಾಂತರ ಇನ್ನಷ್ಟು ಜನರಿಗೆ ಅವರು ಪ್ರೇರಣೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ವಿನಂತಿ ಮಾಡ್ತೇನೆ.
ವಿದ್ಯಾರ್ಥಿಗಳ ಹತ್ರ ಮಾತಾಡೋದಾದ್ರೆ ಒಂದು ಮಾತಾಡಿ, ಯಾಕೆ ಅಂತ ಹೇಳಿದ್ರೆ ಈ ಸ್ವಚ್ಛತೆ ಅಂತ ಹೇಳಿದ್ರೆ ಅದು ಅಷ್ಟೇನು ಕ್ಲೀನ್ ಏನು ಇರೋದಿಲ್ಲ ಅಲ್ವಾ ಸಾಮಾನ್ಯವಾಗಿ.
ಖಂಡಿತವಾಗಿ ಇವತ್ತು ಬದುಕು ಕಟ್ಟಣ ತಂಡ ಒಂದು ಗುರಿಯನ್ನು ಇಟ್ಟುಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದೆ. ಅಂದರೆ ಸ್ಪೋರ್ಟ್ಸಿನ ವಿದ್ಯಾರ್ಥಿಗಳು ನನ್ನ ಜೊತೆ ಇರಬೇಕು ಅಂತ ಖಂಡಿತವಾಗಿಯೂ ಆ ವಿದ್ಯಾರ್ಥಿಗಳು ನಾವು ನಮ್ಮ ಇವತ್ತು ಬದುಕು ಕಟ್ಟಣ ಬನ್ನಿಯ ಟೀ ಶರ್ಟನ್ನು ಹಾಕ್ಕೊಂಡು ಇವತ್ತು netravathi ನದಿಯನ್ನು ಸ್ವಚ್ಛತೆ ಮಾಡೋ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳನ್ನು ನಾನು ಕೇಳ್ತೇನೆ, ಹೇಗಾಗಿದೆ ಈ ಕೆಲಸ ಇವತ್ತಿನದು?
ಚೆನ್ನಾಗಾಗಿದೆ ಸರ್. ನಾವು ಅನ್ಕೊಂಡಿರ್ಲಿಲ್ಲ ನಾವು ಈ ತರ ಎಲ್ಲ ಮಾಡ್ತೀವಿ ಅಂತ ಅನ್ಬಿಟ್ಟು ತುಂಬಾ ಖುಷಿ ಆಯ್ತು.
ಇವತ್ತಿನ ಕೆಲಸ ನಿಂದ ನೀರಿಂದ ಒಂದಷ್ಟು ಬಟ್ಟೆಗಳನ್ನು ತೆಗೆದಿದ್ದೀರಿ. ನಿಮಗೆ ಈ ಬಟ್ಟೆಗಳನ್ನು ತೆಗೆಯುವಾಗ ಮನಸ್ಸಿಗೆ ಹೇಗೆ ಅನಿಸಿತು?
ಇಷ್ಟೊಂದ್ ಜನ ಎಲ್ಲ ವೇಸ್ಟ್ ಬಟ್ಟೆ ತೆಗ್ದು ಹಾಕಿದಾರಲ್ಲ, ಅವರಿಗೂ ಗೊತ್ತಾಗ್ಬೇಕು ಈ ಹಾಕ್ಬಾರ್ದಾ ಹಾಕ್ಬಾರ್ದಾ ಅಂತ, ಹಾಕ್ಬೇಕಾ ಹಾಕ್ಬಾರ್ದಾ ಅಂತ. ಹಂಗಾಗಿ ನಾವ್ ಎಲ್ಲದನ್ನು ತೆಗ್ದು ಹಾಕಿದ್ವಿ, ಖುಷಿ.
ಖಂಡಿತವಾಗಿಯೂ, ಯಾಕಂದರೆ ನೀವು ಇವತ್ತು ಏನು ಮಾಡಿದ ಕೆಲಸ ಇನ್ನಷ್ಟು ಭಕ್ತಾದಿಗಳಿಗೆ ಪ್ರೇರಣೆ ಆಗಬೇಕು. ಇದು ಮುಂದಿನ ದಿನಗಳಿಗೆ ಕೂಡ ಅವರು ಕೂಡ ಇಂಥ ಕೆಲಸವನ್ನು ಮಾಡದಾಗೆ ಅವರಿಗೆ ಒಂದು ಮನಸ್ಸಲ್ಲಿ ಬರಬೇಕು, ಭಕ್ತಿಯ ಭಾವನೆ ಬರಬೇಕು. ಈ ಪುಣ್ಯ ಕ್ಷೇತ್ರಕ್ಕೆ ಬರುವಾಗ ನಾವು ಮಂಜುನಾಥನ ಏನು ಸನ್ನಿಧಿಯಲ್ಲಿ ನಮ್ಮ ಏನು ಕೋರಿಕೆ ಉಂಟು ಅಲ್ಲೇ ಬೇಡಬೇಕು. ನಾವು ಮೂಢನಂಬಿಕೆಯನ್ನು ಈ ಹೊಳೆಯಲ್ಲಿ ಆ ಬಟ್ಟೆಗಳನ್ನು ಹಾಕುವ ಮುಖಾಂತರ ಮಾಡಬಾರ್ದು ಅಂತ ನಾನು ಬಹಳಷ್ಟು ಅಂದ್ಕೊಂಡಿದ್ದೇನೆ. ಈ ವಿಷಯವಾಗಿ ಇನ್ನೊಂದು ವಿದ್ಯಾರ್ಥಿ ನಾನು ಈ ವಿಷಯವಾಗಿ ಕೇಳ್ತೇನೆ. ಇವತ್ತಿನ ಕಾರ್ಯ ನಿನಗೆ ಹೇಗೆ ಅನಿಸಿತು?
ತುಂಬಾ ಖುಷಿ ಆಯ್ತು ಸರ್. ಮತ್ತೆ ಎಲ್ರು ಬಂದು ಇಲ್ಲಿ ಬಟ್ಟೆ ಹಾಕ್ತಾರಲ್ಲ, ಅದನ್ನ ಡಸ್ಟ್ಬಿನ್ನಿಗೆ ಹಾಕ್ಬೋದು. ಅದ್ರಿಂದ ನಾವು ಇವಾಗ ಇವತ್ತು ನಾವು ಕ್ಲೀನ್ ಮಾಡಿದೀವಿ, ಪರವಾಗಿಲ್ಲ. ಇನ್ ಮುಂದೆ ಅವ್ರು ಹಾಕ್ಬಾರ್ದು ಹಿಂಗೆ. ಈ netravathi ನದಿನ ತುಂಬಾ ಕಲುಷಿತ ಎಲ್ಲ ಮಾಡ್ತಿದ್ದಾರೆ, ಅದನ್ನೆಲ್ಲ ಬಿಟ್ಬಿಡ್ಬೇಕು ಅಂತ ಹೇಳ್ತೀನಿ.
ಖಂಡಿತವಾಗಿಯೂ ಅಭಿನಂದನೆಗಳು. ಇನ್ನೊಂದು ವಿದ್ಯಾರ್ಥಿಯಲ್ಲಿ ಕೇಳ್ತೇನೆ ಈ ಬಗ್ಗೆ, ಅವಳ ಅನುಭವ ಹೇಗುಂಟು ನೋಡು. ನೀನು ಹೇಗೆ ಹೇಳ್ತಿ?
ಇಲ್ಲಿ ತುಂಬಾ ಜನ ಬಂದು ಅವ್ರ ನಂಬಿಕೆಗಿಂತ ಮೂಢನಂಬಿಕೆ ವಸ್ತುಗಳೇ ಜಾಸ್ತಿ ಇದೆ. ಅಲ್ಲಿ ವಿಗ್ರಹಗಳಾಗಿರ್ಬೋದು, ಅಯ್ಯಪ್ಪ ಸ್ವಾಮಿ ಅವ್ರು ಹೋಗಿ ಬಂದು ಮಾಲೆ ಆಗಿರ್ಬೋದು, ತುಂಬಾ ಇತ್ತು ಅದ್ರೊಳಗಡೆ. ಅದೆಲ್ಲ ಅಲ್ಲೇ ನೀರು ಕೂಡ ಕಲ್ಮಶ ಆಗುತ್ತೆ, ನೆಕ್ಸ್ಟ್ ಬರೋರ್ಗು ಕೂಡ ಅದು ಪ್ರಾಬ್ಲಮ್ ಆಗುತ್ತೆ ಬೇರೆಯವ್ರಿಗೆ. ಅದನ್ನೆಲ್ಲ ಮಾಡಬಾರ್ದು, ಯಾಕೆಂದ್ರೆ ಅವರಿಗೆ ಕೊಟ್ಟಿರೋಂಥ ವಸ್ತುನಾಗ್ಲಿ ಒಂದು ಏನೇ ಕೊಟ್ಟಿರ್ತಾರೆ ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ಬೇಕು. ಅಲ್ಲಿ ಡಸ್ಟ್ಬಿನ್ಸ್ ಅಲ್ಲಲ್ಲೇ ಇಟ್ಟಿದ್ದಾರೆ, ಅಲ್ಲಿ ಯೂಸ್ ಮಾಡದೆ ಅಲ್ಲಿ ತುಂಬಾ ಮರಳನ್ನೆಲ್ಲ ಬಟ್ಟೆಗೆ ಕಟ್ಟಿ ಹೂಣಿದ್ದಾರೆ, ಬಟ್ಟೆ ತೆಗಿಲಿಕ್ಕೂ ಕಷ್ಟ ಆಯ್ತು. ಅದನ್ನೆಲ್ಲ ತುಂಬಾ ಕಷ್ಟಪಟ್ಟು ಕೆಲವ್ರು ತೆಗ್ದಿದ್ದಾರೆ. ಈ ತರ ಇನ್ ಮುಂದೆ ಮಾಡಬಾರ್ದು, ಇನ್ನೊಬ್ರು ನೋಡಿದಾಗ ಅದನ್ನ ಕಲಿಬೇಕು, ಈ ತರ ಮಾಡಬಾರ್ದು ಅಂತ. ತುಂಬಾ ಖುಷಿ ಆಯ್ತು. ಅಂದ್ರೆ ಯಾವಾಗ್ಲೂ ಈ ತರದೆಲ್ಲ ಮಾಡಿರ್ಲಿಲ್ಲ, ತುಂಬಾ ಖುಷಿ ಆಯ್ತು. ಎಲ್ರು ಸ್ಪೋರ್ಟ್ಸ್ ಅವರೆಲ್ಲ ಒಟ್ಟಿಗೆ ತುಂಬಾ ಖುಷಿಯಾಗಿ ಮಾಡಿದ್ರು, ಖುಷಿ.
ಧನ್ಯವಾದಗಳು. ಯಾಕಂದರೆ ಇಂಥ ಒಂದು ಮಾತುಗಳನ್ನು ನಾನು ಖಂಡಿತವಾಗಿ ನಿರೀಕ್ಷೆ ಮಾಡಿದ್ದೇನೆ. ಯಾಕಂತ ಹೇಳಿದರೆ ಈ ವಿದ್ಯಾರ್ಥಿಗಳಲ್ಲಿ ಏನು ಇವತ್ತು ಇಂಥ ಒಂದು ಮನೋಭಾವನೆ ಬೆಳೀತಾ ಉಂಟು, ಅದು ಈ ಮಾಧ್ಯಮ ಮುಖಾಂತರ ಒಂದಷ್ಟು ಜನರಿಗೆ, ಭಕ್ತಾದಿಗಳಿಗೆ ಅವರು ಎಚ್ಚರಿಕೆಯನ್ನು ಕೊಡುವ ಕೆಲಸವನ್ನು ಕೂಡ ಮಾಡ್ತಾರೆ. ಆದ ಕಾರಣ ಇವತ್ತು ಏನು ಸಮಾಜದಲ್ಲಿ ನಾವು ಕೆಲಸವನ್ನು ಮಾಡಿದ್ದೇವೆ, ಅದು ಈ ಬರುವಂಥ ಭಕ್ತಾದಿ ಮುಂದಿನ ದಿನಗಳಲ್ಲಿ ಇಲ್ಲಿ ಕಸವನ್ನು ಹಾಕದೆ ಈ ಪರಿಸರವನ್ನು ಸ್ವಚ್ಛ ಇಡಬೇಕು ಅಂತ ಎಲ್ಲರಲ್ಲಿ ಕೇಳಿಕೊಳ್ತಾ ಇವತ್ತು ಬಂದಂಥ ಎಲ್ಲ ವಿದ್ಯಾರ್ಥಿಗಳು ನಾನು ಧನ್ಯವಾದ ಹೇಳ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
laxmi industries ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ laxmi industries 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ laxmi industries, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.